ಸರ್, ಇದೇ ನಮ್ಮ ಲೇಔಟು. ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ವಿತಿನ್ 2 ಇಯರ್ಸಲ್ಲಿ ಡಬಲ್ ತ್ರಿಬಲ್ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. ನೋಡಿ, ಆಲ್ರೆಡಿ ಕಮೆಂಟ್ಸಲ್ಲಿ ನೀವು ನೋಡ್ತಾ ಇರ್ಬೋದು, ಟೋಪಿ ನಾವೇ ತರಬೇಕಾ ಇಲ್ಲ ನೀವೇ ತರ್ತೀರಾ ಅಂತ. ಸರ್, ಆ ಥರ ಎಲ್ಲ ಏನೂ ಇಲ್ಲ. BMICP approved ಏಕಾತ ಆಗಿರುವಂಥ ಸೈಟ್ಸ್ಗಳೇ ಸರ್ ಇದರಲ್ಲಿರೋದು. ಸರ್, ಇಲ್ಲಿ ಟರ್ನ್ ಮಾಡಿ ಸರ್, ಇದೇ ನಮ್ಮ ಲೇಔಟು. ಇಲ್ಲಿ ನೋಡಿ ಸರ್, ಇದೇ ಮೇನ್ ರೋಡು. ಲೆಫ್ಟ್ ತಗೊಂಡ್ರೆ 5 ನಿಮಿಷ ಬಿಡದಿ ಟೌನ್ ಹೋಗ್ತೀವಿ, ರೈಟ್ ತಗೊಂಡ್ರೆ ಮೈಸೂರು ಹೈವೇ 2 ನಿಮಿಷ ಡ್ರೈವು ಸರ್. ಇದೇ bus stop, BMTC bus stop sir. ಪಕ್ಕದಲ್ಲಿರೋದೇ ನಮ್ಮ ಲೇಔಟು ಸರ್. ಸರ್, ನಮ್ಮ ಲೇಔಟ್ಗೆ ಬನ್ನಿ ಸರ್, ಖುಷಿಯಾಗಿ ಹೋಗಬೇಕು. ಆ ಥರ ಬೆಸ್ಟ್ ಪ್ರೈಸ್ಗೆ ಕ್ಲೋಸ್ ಮಾಡ್ಕೊಡ್ತೀನಿ ಸರ್. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಸರ್. ಸರ್ ನಮಸ್ಕಾರ, ನಾವಿದ್ದೀವಿ ಬಿಡದಿ ಹತ್ರದಲ್ಲಿರೋ BMICP approved ಆಗಿರುವಂಥ ಪ್ರಾಜೆಕ್ಟಲ್ಲಿದ್ದೀವಿ. ನೀವೇ ನೋಡ್ತಾ ಇದ್ದೀರಾ, ವಿತ್ ವರ್ಲ್ಡ್ ಕ್ಲಾಸ್ ಅಮ್ಯುನಿಟೀಸ್ ಆಗಿದೆ. ಇದು 6.5 ಎಕರೆ 77 ಸೈಟ್ಸ್ ಬರ್ತಾ ಇದೆ ಸರ್ ಇದರಲ್ಲಿ. ಸರ್, ನಿಮಗೆ ಗೊತ್ತಿದೆ ಬಿಡದಿ ಅಂದರೆ ಯಾವ ಥರ ಇದೆ ಅಂತ. ಅಕ್ಕಪಕ್ಕ ಸ್ಕೂಲ್ಸ್, ಕಾಲೇಜ್ ಆಗಿರ್ಬೋದು, ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ಟೊಯೋಟಾ, ಬಾಷ್ಕ್ ಅಂತ ದೊಡ್ಡ ದೊಡ್ಡ ಕಂಪ್ನಿಗಳಾಗಿರ್ಬೋದು, ಎಲ್ಲ ಈ ಪ್ರಾಜೆಕ್ಟಿಂದ ಜಸ್ಟ್ 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲೇ ಬರ್ತಾ ಇರೋದ್ರಿಂದ ನಿಮಗೆ ಬೆನಿಫಿಟ್ ಚೆನ್ನಾಗಿದೆ ಸರ್. ಸರ್, ನಮ್ಮ ಲೇಔಟ್ ಪಕ್ಕದಲ್ಲೇ ವಿಲೇಜ್ ಇದೆ, ಹೆಗ್ಗಡಗೆರೆ ವಿಲೇಜ್ ಅಂತ ಇದೆ. ವಿಲೇಜ್ ಪಕ್ಕದಲ್ಲೇ ನಮ್ಮ ಲೇಔಟ್ ಇರೋದು, ಬಸ್ ಸ್ಟಾಪ್ ಪಕ್ಕದಲ್ಲೇ ನಮ್ಮ ಲೇಔಟ್ ಇದೆ ಸರ್. ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಆಗಿದೆ, ಸ್ಯಾನಿಟರಿ ವರ್ಕ್ ಕಂಪ್ಲೀಟ್ ಆಗಿದೆ, ಪಾತ್ವೆ ಕೆಲಸ ನಡೀತಾ ಇದೆ, ಎಲೆಕ್ಟ್ರಿಸಿಟಿ ಕೊಟ್ಟಿದ್ದೀವಿ, ಬೋರ್ವೆಲ್ ಹಾಕಿ ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಚಾರ್ಜ್ ಮಾಡಿದ್ದೀವಿ. ಅಪ್ಕಮಿಂಗ್ CC road ಬರ್ತಾ ಇದೆ, ಪಾರ್ಕ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ, ಓವರ್ ಹೆಡ್ ಟ್ಯಾಂಕ್ ಬರ್ತಾ ಇದೆ sir. Gated full wall mount compound ಹಾಕಿ ಗೇಟೆಡ್ ಕಮ್ಯುನಿಟಿ ಮಾಡಿ ಹ್ಯಾಂಡ್ ಓವರ್ ಮಾಡ್ತೀವಿ ಸರ್. ಸರ್, ಇನ್ವೆಸ್ಟ್ಮೆಂಟ್ಗೂ ಓಕೆ ಇದೆ, ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಕೂಡ ಮಾಡ್ಬೋದು. ಏಕೆ ಅಂತಂದರೆ ನಿಮಗೆ ಬಿಡದಿ ಹತ್ರದಲ್ಲಿದೆ, ಜಸ್ಟ್ ಮೈಸೂರು ಎಕ್ಸ್ಪ್ರೆಸ್ ವೇ ಬಂದ್ಬಿಟ್ಟು 2 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ. ಪ್ಲಸ್ ಕಂಪ್ನಿಗಳೆಲ್ಲ ದೊಡ್ಡ ದೊಡ್ಡ ಮೇಜರ್ ಕಂಪ್ನಿಗಳೆಲ್ಲ ಬಿಡದಿಲೇ ಇರೋದ್ರಿಂದ ನೀವು ಇಮಿಡಿಯೇಟಾಗಿ ಕನ್ಸ್ಟ್ರಕ್ಷನ್ ಮಾಡಿಕೊಂಡು ಸ್ಟೇ ಮಾಡ್ಬೋದು ಸರ್. ಅದಕ್ಕೋಸ್ಕರ ಫುಲ್ಲು ಸೆಕ್ಯೂರ್ ಇದೆ. ಫುಲ್ ಕಾಂಪೌಂಡ್ ಹಾಕಿ ಗೇಟೆಡ್ ಕಮ್ಯುನಿಟಿ ಮಾಡ್ತಾ ಇದ್ದೀವಿ. ಸೆಕ್ಯೂರಿಟಿ ಬರ್ತಾರೆ, ಮೇಂಟೆನೆನ್ಸ್ ಇರುತ್ತೆ, ಎಲ್ಲ ಇರುತ್ತೆ ಸರ್. ಯಾವುದೇ ರೀತಿ ತೊಂದರೆ ಇಲ್ಲ. ಇವತ್ತು ಕೂಡ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಇರ್ಬೋದು ನೀವು. ಸರ್, ಇನ್ವೆಸ್ಟ್ಮೆಂಟ್ ಬಗ್ಗೆ ಅಂತಂದರೆ ನೀವೇ ನೋಡ್ಬೋದು ಅಪ್ರಿಷಿಯೇಷನ್ ಯಾವ ಥರ ಆಗ್ತಾ ಇದೆ, ಈ ಕಳೆದ 5 ವರ್ಷದಿಂದ ಯಾವ ಥರ ಆಗ್ತಾದೆ ಅಂತ ನೋಡ್ಬೋದು. 10 ಲೈನ್ ಹೈವೇ ಬರೋ ಬಿಫೋರ್ ಯಾವ ಥರ ಇತ್ತು, ಇವತ್ತು ಪ್ರೈಸ್ ಯಾವ ಥರ ಇದೆ. ಅದರಲ್ಲಿ ಕೂಡ ಇವಾಗ ಅಪ್ಕಮಿಂಗ್ ಮೆಟ್ರೋ ಬರ್ತಾ ಇದೆ, ಇಂಡಸ್ಟ್ರಿಯಲ್ ಏರಿಯಾ ಕೂಡ ದೊಡ್ಡದಾಗ್ತಾ ಇದೆ, ಒಳ್ಳೊಳ್ಳೆ ಕಂಪ್ನಿಗಳು ಬರ್ತಾ ಇದೆ. ಪ್ಲಸ್ಸು ನೀವೇ ನ್ಯೂಸ್ ಪೇಪರಲ್ಲೆಲ್ಲ ನೀವು ನೋಡ್ತಾ ಇದ್ದೀರಾ, ಟಿವಿಲೆಲ್ಲ ನೋಡ್ತಾ ಇದ್ದೀರಾ, ಅಪ್ ಟು ರಾಮನಗರವರೆಗೂ ಕೂಡ ಬೆಂಗಳೂರು ಸೌತ್ ಮಾಡಬೇಕು ಅನ್ನೋ ಒಂದು ಚಾನ್ಸಸ್ ಇದೆ. ಪ್ಲಸ್ ಇದು ಪುರಸಭೆ ಲಿಮಿಟಲ್ಲಿದೆ, ಏಕಾತ ಪ್ರಾಪರ್ಟಿ. ಹಂಗಾಗಿ ನಿಮಗೆ ವಿತಿನ್ 2 ಇಯರ್ಸಲ್ಲಿ ಪ್ರೈಸ್ ಡಬಲ್ ಆಗೋದಂತೂ ಗ್ಯಾರಂಟಿ ಇದೆ ಸರ್. ಸರ್, ಡಾಕ್ಯುಮೆಂಟ್ ವಿಷಯದಲ್ಲಿ ಬಂದರೆ BMICP approved ಆಗಿದೆ, ಆಲ್ ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ ಸಿಗ್ತಾ ಇದೆ. ನೀವು ಯಾವ ಅಡ್ವೊಕೇಟ್ ಹತ್ರ ಚೆಕ್ ಮಾಡಿದ್ರು ಕೂಡ ನಿಮ್ಗೆ ವಿತಿನ್ 2 ಡೇಸಲ್ಲಿ 100% ಲೀಗಲ್ ಕ್ಲಿಯರ್ ಮಾಡಿಕೊಡ್ತಾರೆ ಸರ್. ಸರ್, ಏನಿಲ್ಲ ಸರ್, ಜಸ್ಟು ನೀವು ಸೈಟ್ ವಿಸಿಟ್ ಮಾಡಿ, ಲೊಕೇಶನ್ ಇಷ್ಟ ಆಯಿತು ಅಂತಂದರೆ ಸೈಟ್ ನಂಬರ್ ಸೆಲೆಕ್ಟ್ ಮಾಡಿ, ₹5,000 ಟೋಕನ್ ಕೊಡಿ, ಡಾಕ್ಯುಮೆಂಟ್ ಕೊಡ್ತೀನಿ. 10 ಡೇಸ್ ಟೈಮ್ ತೊಗೊಳ್ಳಿ ಸರ್, ಲೀಗಲ್ ಚೆಕ್ ಮಾಡೋದಕ್ಕೆ 10 ಡೇಸ್ ಟೈಮ್ ತೊಗೊಳ್ಳಿ. ಏನಾದರೂ 10 ಡೇಸ್ ಟೈಮ್ ತೊಗೊಂಡು ನೀವು ಲೀಗಲ್ ಕ್ಲಿಯರ್ ಮಾಡ್ಕೊಂಡು ಬನ್ನಿ. ನೆಕ್ಸ್ಟ್ ಪ್ರೊಸೀಜರ್ ಅಗ್ರಿಮೆಂಟ್ ಮಾಡೋಣ, ಲೋನ್ಗೆ ಹೋಗೋದಿದ್ರೆ ಲೋನ್ ಮಾಡೋಣ, ಇಲ್ಲ ಡೈರೆಕ್ಟ್ ರಿಜಿಸ್ಟ್ರೇಷನ್ ಇದ್ದರೆ ರಿಜಿಸ್ಟ್ರೇಷನ್ ಮಾಡ್ಕೊಡೋಣ ಸರ್. ಸರ್, 30 40, 30 50, 40 60 ಡೈಮೆನ್ಷನಲ್ಲಿ ಅವೈಲೇಬಲ್ ಇದೆ.
ಪ್ರೈಸ್ ಅಂತ ಬಂತು ಅಂದರೆ 2100 ರೂಪಾಯಿ, ಅದರಲ್ಲೂ ಕೂಡ ನೆಗೋಷಿಯಬಲ್ ಮಾಡಿಕೊಡ್ತಾ ಇದ್ದೀವಿ ಸರ್. ಸರ್, ಈ ಲೋನ್ ಅವೈಲೇಬಲ್ ಇದೆ. Up to 80 to 90% loan ಮಾಡ್ತಾ ಇದ್ದೀವಿ. All nationalise bank, IDBI, SBI, HDFC, Axis, ICICI, all major ಬ್ಯಾಂಕ್ಸಲ್ಲೇ loan ಮಾಡ್ಕೊಡ್ತಾ ಇದ್ದೀವಿ sir. Sir, site number select ಮಾಡಿ, ಫೇಸಿಂಗ್ ಸೆಲೆಕ್ಟ್ ಮಾಡಿ, ಲೇಔಟಲ್ಲೇ ಆಫೀಸ್ ಇದೆ. ಆನ್ ಸ್ಪಾಟ್ ಬುಕ್ಕಿಂಗ್ ಮಾಡಿ, ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿ, 10 ಡೇಸ್ ಟೈಮ್ ತೊಗೊಳ್ಳಿ, ವೆರಿಫಿಕೇಷನ್ ಮಾಡ್ಕೊಂಬನ್ನಿ ಸರ್.